ನಮಸ್ಕಾರ ವೀಕ್ಷಕರೇ, ನನಗೆ ತುಂಬ ಜನರು ಕರೆ ಮಾಡಿ ಮತ್ತು ಕಮೆಂಟ್ ಮಾಡಿ ಕೇಳಿದ್ದಾರೆ, ಗುರುಜಿ ದಯವಿಟ್ಟು ವಶೀಕರಣ ತಂತ್ರವನ್ನು ಹೇಳಿಕೊಡಿ ಎಂದು. ಆದ್ದರಿಂದ ಇವತ್ತಿನ ಈ ವಿಡಿಯೋದಲ್ಲಿ ವಶೀಕರಣ ಹೇಗೆ ಮಾಡುವುದು ಎಂದು ತಿಳಿಸಿಕೊಡುತ್ತೇನೆ. ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷನನ್ನು ಈ ತಂತ್ರದ ಮೂಲಕ ನಿಮ್ಮ ವಶ ಮಾಡಿಕೊಳ್ಳಬಹುದು. ಅದು ಕೇವಲ ಒಂದೇ ಒಂದು ಮಂತ್ರದಿಂದ. ಇದು ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರ. ಈ ತಂತ್ರ ಮಾಡುವುದರಿಂದ ಅವರಾಗಿ ಅವರೇ ನಿಮ್ಮ ಬಳಿ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಅವರಾಗಿ ಅವರೇ ಆಟೋಮೆಟಿಕ್ ಆಗಿ ನಿಮಗೆ ಕಾಲ್ ಮಾಡುತ್ತಾರೆ. ಈ ತಂತ್ರದಿಂದ ನಿಮ್ಮ ಇಚ್ಛೆ ಪೂರ್ತಿಯಾಗುತ್ತದೆ ಮತ್ತು ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬರುತ್ತಾರೆ. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಬನ್ನಿ ವೀಕ್ಷಕರೇ, ಆ ಮಂತ್ರ ಯಾವುದು ಎಂದು ನೋಡೋಣ. ಓಂ ನಮೋ ಕಟ್ ವಿಕಟ್ ಗುರ್ ರೂಪೇಣಿ ಸರ್ವಜನ್ ಮೇ ವಶ್ಯಂ ಫಟ್. ಈ ಮಂತ್ರವನ್ನು ಒಂದು ಬೋಜ್ ಪತ್ರದ ಮೇಲೆ ಬರೆದುಕೊಳ್ಳಿ. ನಂತರ ಆ ಬೋಜ್ ಪತ್ರವನ್ನು ಚಿಕ್ಕದಾಗಿ ಮಡಚಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ನಂತರ ನೀವು ಏನು ಮಾಡಬೇಕು ಅಂದರೆ, ಒಂದು ಯಂತ್ರವನ್ನು ತೆಗೆದುಕೊಂಡು ಆ ಯಂತ್ರದ ಒಳಗೆ ಈ ಬೋಜ್ ಪತ್ರವನ್ನು ಹಾಕಿ ನಿಮ್ಮ ಬಲ್ದಾಗೈಗೆ ಕಟ್ಟಿಕೊಳ್ಳಬೇಕು. ಈ ಬೋಜ್ ಪತ್ರ ಪೂಜಾ ಸಾಮಗ್ರಿ ಸಿಗುವ ಸ್ಥಳದಲ್ಲಿ ಸಿಗುತ್ತದೆ. ಆ ಮಂತ್ರವನ್ನು ನೀವು 11 ಬಾರಿ ಹೇಳಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. 11 ಬಾರಿ ಮಂತ್ರವನ್ನು ಹೇಳಿದ ನಂತರ ಉಫ್ ಅಂತ ಊದಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.